ವೀಕ್ಷಕ ನಮಸ್ಕಾರ. ರೇವಣಸಿದ್ದೇಶ್ವರನ ತೇರಿಗೆ ವಿಶೇಷವಾದಂತಹ ಪೂಜೆಯೊಂದಿಗೆ ಮೆರವಣಿಗೆಯೊಂದಿಗೆ ಭೀಮೇಶ್ವರನ ಸನ್ನಿಧಿಯಿಂದ ರೇವಣಸಿದ್ದೇಶ್ವರ ಬಂದು ತೇರ್ ಮೇಲೆ ಕೂತ್ಕೊಳ್ಳುವಂಥದ್ದು ನಾವು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಏನು ದೇವರು ಇವತ್ತು ತೇರಿನ ಅಲಂಕಾರ ಮಾಡುವಂತಹ ರೇವಣಸಿದ್ದೇಶ್ವರನ ಪ್ರತಿಮೆ. ಊರಿನ ಪ್ರಮುಖರಿಂದ ಉತ್ಸವ ಮೂರ್ತಿಯನ್ನು ತಗೊಂಡೋಗಿ ಈಗ ತೇರ್ ಮೇಲೆ ಇಡುವಂಥದ್ದು ಕಾರ್ಯಕ್ರಮ. ನಂತರ ಮಹಾನೀರಿಂದ ತೇರೆಳೆಯುವ ಒಂದು ವಿಶೇಷ ಕಾರ್ಯಕ್ರಮ. ವೀಕ್ಷಕರೇ, ಪ್ರತಿ ವರ್ಷ ರೇವಣಸಿದ್ದೇಶ್ವರ ಬೆಟ್ಟದಲ್ಲಿ ಯಾರೆಲ್ಲ ಒಬ್ಬರಲ್ಲ ಒಬ್ಬರು ಸೇವಾದಾರರು ಪಾನಕ ಮಜ್ಜಿಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಅದರಲ್ಲಿ ಯುವಕ ಮಿತ್ರರು ಇವತ್ತು ಪಾನಕ ಮಜ್ಜಿಗೆಗೆ ಸಹಸ್ರಾರು ಜನಕ್ಕೆ ನೋಡಿ ಇಲ್ಲಿಷ್ಟು ಸಹಸ್ರಾರು ಜನಕ್ಕೆ ಕೊಟ್ಟು ಒಂದು ವಿಶೇಷವಾದಂಥ ಭಕ್ತಿ ಭಾವನೆನ ಆಚರಣೆ ಮಾಡುವಂಥದ್ದು ನಾವು ನೋಡ್ತೀವಿ. ಇದು ಭೀಮೇಶ್ವರನ ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿ ನಾವು ಹಲವು ನೂರಾರು ಜನ ಪಾನಕ ಮಜ್ಜಿಗೆ ಸೌದು ರೇವಣಸಿದ್ದೇಶ್ವರ ವಿಶೇಷವಾದಂತಹ ಪ್ರಸಾದ ಇದು. ಹಾಂ ಸರ್, ತಾವು ಎಲ್ಲಿಯವರು? ಅಂಜನಾಪುರ. ಓಕೆ, ಹಾಂ, ಅಂಜನಾಪುರದವರು ಗ್ರಾಮಸ್ಥರು ಇದನ್ನು ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಈಗ ಈಗ ತಾನೇ ಪ್ರಭಾವಳಿಯನ್ನು ತೊಗೊಂಡೋಗಿದ್ದಾರೆ ತೇರ್ ಮೇಲಿಟ್ಟು ವಿಶೇಷ ಪೂಜೆಯೊಂದಿಗೆ ಇಲ್ಲಿ ತೇರನ್ನ ಎಳೆಯುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂಜನಾಪುರದ ಯುವಕರು ಇವತ್ತು ಪ್ರತಿ ವರ್ಷವೂ ಕೂಡ ಪಾನಕ ಮಜ್ಜಿಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಪಾನಕ ತುಂಬಾ ಚೆನ್ನಾಗಿರುತ್ತೆ. ವಿಶೇಷವಾದಂತಹ ಪಾನಕ ಮಜ್ಜಿಗೆನ ಆಯೋಜನೆ ಮಾಡಿದಂಥ ಯುವಕ ಮಿತ್ರರು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ದಿನ ರಾಮನಗರ ಜಿಲ್ಲೆಯಲ್ಲಿದ್ದೀನಿ. ರಾಮನಗರ ಜಿಲ್ಲೆಯ ಅವೇರಳ್ಳಿ ಗ್ರಾಮದಲ್ಲಿ ವಿಶೇಷವಾದಂತಹ ಪ್ರತಿ ವರ್ಷ ಜಾತ್ರೆ ನಡೆಯುವಂಥದ್ದು. ಅದರಲ್ಲಿ ರಂಗೋಲಿ ಸ್ಪರ್ಧೆ ವಿಶೇಷವಾಗಿ ಪ್ರಥಮ ಬಾರಿಗೆ ನಡೆಯುವಂಥದ್ದು. ತಾವೇನು ನೋಡ್ತಾ ಇದ್ದೀರೋ ಇಲ್ಲಿ ರಂಗೋಲಿ ಸ್ಪರ್ಧೆ ಆಲ್ರೆಡಿ ಆಗಿದೆ, ತಾವು ನೋಡ್ತಾ ಇದ್ದೀರಾ. ಯಾರು ಪ್ರೈಸ್ ತಗೋತಾರೆ ಅಂತ ಕೂಡ ಕುತೂಹಲ. ನೋಡಿ, ಇಲ್ಲಿ ಆಲ್ರೆಡಿ ತೇರು ರೆಡಿ ಇದೆ. ರೇವಣ ಸಿದ್ದೇಶ್ವರನ ತೇರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಚಾಲನೆ ಕೊಡ್ತಾರೆ. ಧಾರ್ಮಿಕ ದತ್ತಿ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಬಂದಿದ್ದಾರೆ. ಅವ್ರನ್ನೂ ಕೂಡ ಒಂದು ಬೈಟ್ ತಗೊಂಡು ಮಾತಾಡಿಸಿದೆ. ಹಾಗೆ ತಾವೇನು ನೋಡ್ತಾರೆ, ಇದು ಪುರಾಣ ಪ್ರಸಿದ್ಧವಾದಂತಹ ರೇವಣ ಸಿದ್ದೇಶ್ವರ ಬೆಟ್ಟ. ಆ ರೇವಣ ಸಿದ್ದೇಶ್ವರ ಬೆಟ್ಟದ ವಿಶೇಷತೆಗಳು ತುಂಬ ಇದೆ. ಅದರಲ್ಲಿ ದೈವ ಶಕ್ತಿ ಕೂಡ ಅದೇ ಥರ ತುಂಬ ಇದೆ. ಜೊತೆಗೆ ತಾವೇನು ನೋಡ್ತಾ ಇದ್ದೀರೋ ಇದು ಇಲ್ಲಿ ರಂಗೋಲಿ ಬಿಟ್ಟಿದ್ಯಪ್ಪ ನೀನು? ಯಾವುದು ಯಾವುದು ನೋಡಿ, ಇವು ಹೆಣ್ಮಗು ಕೂಡ ರಂಗೋಲಿ ಬಿಟ್ಟಿದೆ. ರಂಗೋಲಿ ಸ್ಪರ್ಧೆ ಆಲ್ರೆಡಿ ಆಗಿದೆ, ರಂಗೋಲಿ ಬಿಟ್ಟಿದ್ದಾರೆ. ಅಮ್ಮ ನಮಸ್ಕಾರ. ಬಂದ್ರೆ ಎಲ್ಲರೂ ನಮ್ಮ ಹನುಮಳಿಂದ ಎಲ್ಲ ಬಂದಿದ್ದಾರಾ? ನೋಡಿ, ನಮ್ಮ ಬನ್ನೂರು ಹನುಮಾಳವರು, ನಮ್ಮ ರೇವಣ ಸಿದ್ದೇಶ್ವರ ಮಠ ಹನುಮಾಳ ಗ್ರಾಮದಿಂದ ಬಂದಿರುವಂಥದ್ದು ಕೂಡ ಇಲ್ಲಿ ನೋಡ್ತಾ ಇದ್ದೀವಿ. ಹಾಗೆಯೇ ತಾವೇನು ಇಲ್ಲಿ ನೋಡ್ತಾ ಇದ್ರು, ಒಂದು ಎಷ್ಟು ಜನ ಬಿಟ್ಟಿದ್ದಾರೆ ಅಂತಂದರೆ ಒಂದು ಇಪ್ಪತ್ತು ಮೂವತ್ತು ಜನ ರಂಗೋಲಿ ಬಿಟ್ಟಿದ್ದಾರೆ. ತಾವು ನೋಡ್ತಾ ಇದ್ದೀರಾ. ಇನ್ನೂ ಜಾಸ್ತಿನಾ? ಹಾಂ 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 ಯಾವುದು ನಿಂದು ಪುಟ ಇದಾ? ಓಕೆ, ನೋಡಿ, ಅಲಂಕೃತವಾದಂಥ ರಂಗೋಲಿಗಳು ಬಿಟ್ಟಿದ್ದಾರೆ ಇಲ್ಲಿ. ರೇವಣ ಸಿದ್ದೇಶ್ವರನ ರಥೋತ್ಸವಕ್ಕೆ ಇನ್ನೇನು ಕ್ಷಣಗಣನೆ. ಬೆಳಗ್ಗೆ ಒಂದು ಕೊಂಡ ಆಗಿದೆ, ನಂತರ ರಾತ್ರಿ ಕೊಂಡಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು, ಪಕ್ಕ ಪಕ್ಕದ ಹಳ್ಳಿ ಹಳ್ಳಿಯಿಂದ ಬಂದಿರುವಂಥದ್ದು ಕೊಂಡಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು ಕೂಡ ನೋಡ್ತಾ ಇದ್ದೀವಿ. ಈ ಹೆಣ್ಮಗು ಕೂಡ ರಂಗೋಲಿನ ಬಿಟ್ಟಿದ್ದಾರೆ. ತಾವೇನು ನೋಡ್ತಾ ಇದ್ದೀರಾ, ಇದು ಜಾತ್ರಾ ವಿಶೇಷ. ಈಗ ಮೇಲ್ಗಡೆಯಿಂದ ದೇವ್ರು ಬರ್ತದೆ, ಆ ಒಂದು ಬಾಜಾ ಭಜಂತ್ರಿಗಳನ್ನ ತಗೊಂಡು ಬರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ತಾವೇನು ಇಲ್ಲಿ ನೋಡ್ತಾ ಇದ್ದೀರಾ, ಇದು ರೇವಣ ಸಿದ್ದೇಶ್ವರನ ವಿಶೇಷವಾದಂತಹ ಜಾತ್ರಾ ಮಹೋತ್ಸವ, ಪ್ರತಿ ವರ್ಷ ನಡೆಯುವಂಥ ಜಾತ್ರಾ ಮಹೋತ್ಸವ. ವಿಶೇಷವಾಗಿ ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಏನು ಹೂವಿನ ಅಲಂಕಾರಗಳು ಒಂದು S R S I mean Revana Siddeshwara ಅಂತ ಒಂದು ಮೀನಿಂಗ್ ಕೊಡುವಂಥ ಒಂದು ಇನ್ಶೀಲ್ ಕೂಡ ಇಲ್ಲಿ ಹಾಕಿದ್ದಾರೆ. ಆ ಮೇಲ್ಗಡೆ ಬೆಟ್ಟ ತುದಿ ಇದೆ ಅಲ್ಲಿ ನೋಡಿ, ಅಲ್ಲಿಂದ ದೇವರು ಬರುವಂಥದ್ದು. ಮತ್ತು ಕೆಳಗಡೆ ಭೀಮೇಶ್ವರ ಇರ್ತಾನೆ, ಅಲ್ಲಿಂದ ತೊಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇಡೀ ರಾಜ ಬೀದಿಗಳಲ್ಲಿ ಇದನ್ನು ಮೆರವಣಿಗೆ ಮಾಡುವಂಥದ್ದು, ಹಾಗೆಯೇ ರಥನ ಎಳೆಯುವಂಥದ್ದು, ವೀರಗಾಸೆ, ಹಲವಾರು ಕಾರ್ಯಕ್ರಮಗಳೊಂದಿಗೆ ಕೂಡ ಚಾಲನೆ ಕೊಡ್ತಾರೆ. ಇಲ್ಲೂ ಕೂಡ ಒಂದು ಮಠ ಇದೆ. ನಮ್ಮ ಹನುಮಾಳು ಗ್ರಾಮದ ಚಾಮಪ್ಪ ಅವರು ಕೂಡ ಬಂದಿದ್ದಾರೆ ಇಲ್ಲಿ. ಬನ್ನೂರು ಭಾಗದವರು ಇವರು, ಹನುಮಾಳು ಗ್ರಾಮದ ಚಾಮಪ್ಪ ಅವರು. ಗುರುಗಳೇ ನಮಸ್ಕಾರ. ಇವತ್ತು ತಾವು ಕೂಡ ಬಂದಿದ್ದೀರಾ.